ಎಲ್ಲರಿಗೂ ನಮಸ್ಕಾರ, Amitha's kitchen ಅಂಡ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ವಿಟ್ಲದಲ್ಲಿರುವಂಥ sapta jewels ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕೆ ಅಂದರೆ ಅರ್ಧ ಗ್ರಾಮಿಂದ ಹಿಡಿದು ನೂರ ಇಪ್ಪತ್ತು ಗ್ರಾಮ್ ತನಕ ಆಗುವಂಥ ಸರಗಳು ಅಲ್ಲಿ ಇವೆ. ಅದು ಕೂಡ ಈ ಅರ್ಧ ಗ್ರಾಮು, ಅರ್ಧ ಪವನಲ್ಲ, ಅರ್ಧ ಗ್ರಾಮ್, ನಾನು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಹಾಗೆ ಅರ್ಧ ಗ್ರಾಮು ಒಂದು ಗ್ರಾಮಿನ ಸರ ಎಲ್ಲ ಅಲ್ಲಿ ಇವೆ. ಅದು ಕೂಡ ಫಂಕ್ಷನ್ ವೇರ್ ಅಂತೆ. ಹಾಗೆ ನಾವು ಅದನ್ನು ನೋಡಿಕೊಂಡು ಬರುವ. ಹಾಗೆ ಇನ್ನೊಂದೇನಂದ್ರೆ, ಕೈಯಲ್ಲಿರುವ ಉಂಗುರವನ್ನು ತೆಗೆದು ಕೈಗೆ ಹಾಕುವಂತ ಬಳೆ, ಆ ತರದ ಒಂದು ಐಟಮ್ ಇದೆ ಅಂತೆ. ಮತ್ತೆ ಹತ್ತು ಕಾಲು ಪವನಿಂದ ಒಂದು ಸರ, ಲಾಂಗ್ ಸರ, ಅದನ್ನು ಶಾರ್ಟ್ ಆಗಿ ಹಾಕಿ necklace ತರ ಮಾಡ್ಬೋದು. ಹಾಗೆ ಕೈಗೆ ವಂಕಿ ಮಾಡ್ಬೋದು, ಸೊಂಟಕ್ಕೆ ಡಾಬ್ ಮಾಡ್ಬೋದು. ಹೀಗೆ ನಾನಾ ತರದ್ದು ಒಂದು ಐದು ತರದಲ್ಲಿ ಈ ಐಟಮ್ ಅನ್ನು ಹಾಕ್ಲಿಕ್ಕೆ ಆಗ್ತದಂತೆ. ಹಾಗೆ ಅದನ್ನು ಕೂಡ ನೋಡಿಕೊಂಡು ಬರುವ. ಎಂತ ಮಾರ್ರೆ, ಚಿನ್ನಕ್ಕೆ ರೇಟ್ ಆದೇ ಆದು ಅಲ್ಲ ನೋಡಿ, ಅರ್ಧ ಗ್ರಾಮಲ್ಲಿ ಸರ ಮಾಡ್ತಾರೆ ಅಂತ ಹೇಳಿದ್ರೆ ಅದೊಂದು ಭಾರಿ ವಿಶೇಷದ ಸಂಗತಿ ಅಲ್ವಾ. ಹಾಗಾದ್ರೆ ಬನ್ನಿ ಅದನ್ನೆಲ್ಲ ನೋಡಿಕೊಂಡು ಬರುವ. ಹಾಗೆ ಕಾಲೇಜು ಹುಡುಗಿಯರಿಗಾಗುವಂತ ರೋಸ್ ಗೋಲ್ಡಿನ ಕೋಟಿಂಗ್ ಕೊಟ್ಟಂತ ಸಪೂರದ ಸರ ಇದೆ. ಹಾಗೆ ಸಿಲ್ವರ್ನ ಸ್ಟಡ್ಸ್ಗಳು ಉಂಟು, ಹಾಗೆ necklace ಉಂಟು, ಹಾಗೆ ನಾನಾ ಥರದ ಕಿವಿದ್ದು ಕುತ್ತಿಗೆದೆಲ್ಲ ಉಂಟು, ಕೈಗೆ ಹಾಕುವಂದು ರಿಂಗ್ ಎಲ್ಲ ನಾನಾ ಥರದ ಐಟಮ್ ಅಲ್ಲಿ ಇದೆ ಅಂತೆ. ಹಾಗಾದ್ರೆ ಬನ್ನಿ ನಾವು ಕೂಡ ಹೋಗಿ ಬರುವ. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡಬೇಕು, ಲೈಕ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, sapta jewelsಗೆ ಹೋಗಿ ಬರೋಣ. ಸ್ನೇಹಿತರೆ, ಇದು ವಿಟ್ಲದಲ್ಲಿರುವಂಥ ಸ್ಮಾರ್ಟ್ ಸಿಟಿ ಬಿಲ್ಡಿಂಗಿನಲ್ಲಿರುವಂಥ sapta jewellers shop. ಹಾಗಾದ್ರೆ ಬನ್ನಿ ಒಳಗೆ ಹೋಗೋಣ. ನಮಸ್ತೆ. ಇಲ್ಲಿ ಈ sapta jewels shop ತುಂಬ ವಿಶಾಲವಾಗಿದೆ. ಹಾಗೆ ಇಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ಎಲ್ಲ ಚಿನ್ನವನ್ನು ನೋಡಿ ನೋಡಿ, ನೋಡೋದಕ್ಕೇನು ಹಣ ಕೊಡಬೇಕು ಅಂತಿಲ್ಲ, ನೋಡಿ ನೋಡಿ ಅಂತ ಒಂದಲ್ಲ ಮತ್ತೊಂದಲ್ಲ ಇನ್ನೊಂದನ್ನು ತೋರಿಸ್ತಾನೇ ಇರ್ತಾರೆ. ಬೇಡ ಅಂತ ಹೇಳಿದ್ರು ತೋರಿಸ್ತಾನೆ ಇರ್ತಾರೆ ತೆಗೆದು. ಹಾಗೆ ನೋಡಿ, ತುಂಬಾ ಚೆನ್ನಾಗಿ ಒಂದಕ್ಕಿಂತ ಒಂದು ವೆರೈಟಿಯಾದ ಡಿಸೈನ್ ಇಲ್ಲಿ ಇದೆ. ಹಾಗೆ ಇಲ್ಲಿ ಓನರ್ ಕೂಡ ಕೂತಿದ್ದಾರೆ. ಹಾಗಾದರೆ ಬನ್ನಿ ನಾವು ಒಂದ್ಸಲಿ ಎಲ್ಲ ಜ್ಯುವೆಲ್ಸನ್ನು ನೋಡಿಕೊಂಡು ಬರುವ. ಎಷ್ಟು ಗ್ರಾಮ್ ಇದು?
ಇದಾ ಇದು kokketathi ಇರುವಂಥದ್ದು ಹತ್ತು ಗ್ರಾಮ್ ನೂರ ಎಪ್ಪತ್ತು.
ಹ್ಞೂ, ಹತ್ತು ಗ್ರಾಮ.
ಹಾಂ, ಇದು ಚೈನಲ್ಲಿ ಇಪ್ಪತ್ತು ಗ್ರಾಮ್ ಉಂಟು.
ಹಾಂ
ಟೋಟಲ್ ಮೂವತ್ತು ಗ್ರಾಮ್.
ಹಾಂ, ಟೋಟಲ್ ಮೂವತ್ತು ಗ್ರಾಮಿನ, ಮೂರು ಮುಕ್ಕಾಲು.
ಮೂರು ಮುಕ್ಕಾಲು. ಹಾಂ,
ಇದು
ಇದು ಚೈನಲ್ಲಿ ಎರಡು ಪವನ್, ಇದರಲ್ಲಿ ಆರು ಗ್ರಾಮ್, ಅಂದರೆ ನಿಮಗೆ ಎರಡು ಮುಕ್ಕಾಲು.
ಹ್ಞೂ ಎರಡು ಮುಕ್ಕಾಲು ಉಂಟಾ?
ಹಾಂ ಹೌದು,
ಚೈನ್ ಮತ್ತು ಪೆಂಡೆಂಟ್ ಸೇರಿ ಅಲ್ಲ? ಹ್ಞೂ ಹ್ಞೂ
ಸೇರಿ ಎರಡು ಮುಕ್ಕಾಲು, ಇಪ್ಪತ್ತೆರಡು ಗ್ರಾಮ್ಸ್ ಚಿಲ್ಲರೆ ಉಂಟು, ಇಪ್ಪತ್ತ್ಮೂರರ ಒಳಗೆ.
ಹ್ಞೂ ಎರಡು ಪವನ
ಹಾಂ ಹೌದು,
ಜೋಮಲೆ ಗುಂಡು.
ಮೋಹನ್ ಮಾಲೆ ಉಂಟು.
ಹಾಂ, ಇದರಲ್ಲಿ ಎಷ್ಟು ಹೇಳಿದರೆ?
ಇದು ಎರಡು ಕಾಲು.
ಎರಡು ಕಾಲು ಪವನು, ಎರಡು ಕಾಲು
ಹಾಂ ಹೌದು, ಇದು ಸಿಂಪಲ್ necklace ಅಲ್ಲಿ.
ಹದಿನೆಂಟು ಗ್ರಾಮ್ ಅಲ್ಲ ಹಾಗಾದರೆ?
ಹಾಂ, ಹದಿನೆಂಟು ಗ್ರಾಮ್ಸ್ ಅದು ಹದಿನೆಂಟುವರೆ ಗ್ರಾಮ್ಸ್ ಉಂಟು ಅದರಲ್ಲಿ, ಹದಿನೆಂಟು ಐನೂರ ಅರವತ್ತು.
ಹಾಂ ಹಾಂ ಹಾಂ.
ಇದು
ಅದು ಗ್ರಾಮ್ಸ್ ಒಂದು ಒಂದು ಹದಿನೈದು ಗ್ರಾಮ್ಸ್ ಉಂಟು. ಎರಡು ಪವನಿಗೆ ಒಂದು ಗ್ರಾಮ್ ಕಡಿಮೆ.
ಹಾಂ, ಎರಡು ಗ್ರಾಮ್, ಎರಡು ಪವನ್ ಈ ನೆಕ್ಲೆಸಲ್ಲಿ ನೋಡಿ.
ಹಾಂ ಹೌದು.
ಇದು ಸ್ಟೋನ್ ಯಾವುದು? ಸ್ಟೋನ್ ಗ್ರೀನ್ ಸ್ಟೋನ್, ಕಲರಲ್ಲಿ ಚೇಂಜ್ ಬಂದಿದೆ. ಎಮರಲ್ಡ್ ಸ್ಟೋನಾ?
ಹಾಂ ಹೌದು.
ಹ್ಞೂ ಹ್ಞೂ.
ಇದು ನೋಡಿ ಮೋಹನ ಮಾಲೆ.
ಈ ಥರ. ಇದರಲ್ಲಿ ಎಷ್ಟು ಹೇಳಿದ್ರಿ ಈ necklace?
ಈ ನೆಕ್ಲೆಸ್ಸಲ್ಲಿ ಹದಿನೈದು ಗ್ರಾಮ್ಸ್.
ಹದಿನೈದು ಗ್ರಾಮ್ಸ್ ಅಲ್ಲ?
ಹಾಂ ಹೌದು.
ರೂಬಿ ಸ್ಟೋನು,
ಅದು ರೂಬಿ.
ರೂಬಿ ರೂಬಿ ಸ್ಟೋನ್.
ಸಡನ್ ಒಂಜಿ ಇನ್ನೂರು ರೂಪಾಯಿ ಬೂರ್ದು ಮಂಡ
ಇದರಲ್ಲಿ ಎಷ್ಟು ಈ ನೆಕ್ಲೆಸಲ್ಲಿ?
ಅದರಲ್ಲಿ ಹತ್ತು ಎರಡು ಕಾಲು ಪವನ್, ಹತ್ತೊಂಬತ್ತು ಗ್ರಾಮ್ಸ್ ಉಂಟು.
ಎರಡು ಕಾಲು ಪವನು.
ಹದಿನೆಂಟು ಎಂಟುನೂರ ಎಂಬತ್ತು.
ಹ್ಞೂ,
ಎಕ್ಸ್ಟ್ರಾ ವೆಯ್ಟಿಗೆ ಮಾತ್ರ ಆನಿದೆ ರೇಟ್. ನಾಲ್ಕು ಗ್ರಾಮ್ ಜಮೆ ಎವರೇಜ್ ರೇಟ್ ಪತ್ತರೆ
ಕಾಲು ಪವನ್. ಇದು ರೂಬಿ ಮತ್ತು ಗ್ರೀನ್ ಸ್ಟೋನು.
ಎಮ್ ಎಮರಾಲ್ಡ್.
ಹಾಂ, ಎಮರಲ್ಡ್. ಇದೆಲ್ಲ ಮೋಹನ್ ಮಾಲೆಯಾ?
ಇದೊಂದೇ ಮೋಹನ ಮಾಲೆ.
ಹಾಂ ಹಾಂ, ಮೋಹನ್ ಮಾಲೆ.
ಇದೆಲ್ಲ ಇದು ಚೋಮ.
ಇದು ಒಂದು ಮೋಹನ್ ಮಾಲೆ, ಇದು ಜೋಮಾಲೆ. ಇದು ಈ ಕಡೆ ಒಂದು ಸ್ವಲ್ಪ ಉದ್ದ ಉದ್ದಕ್ಕೆ,
ಅದು ದೊಡ್ಡದು ಸಣ್ಣದು ಮಾಡಿರುವಂಥದ್ದು ಜೋಮಾಲೆಯಲ್ಲಿ.
ಅದು ಸಹ ಜೋಮಾಲೆ ಅಲ್ಲ?
ಹಾಂ,
ಎಷ್ಟು ಉಂಟು ಇದರಲ್ಲೆಲ್ಲ?
ಇದು ಹನ್ನೆರಡು ಗ್ರಾಮ್ಸ್, ಒಂದೂವರೆ ಪವನ್, ಅದೇ ಒಂದೂವರೆ ಪವನ್ ರೇಂಜ್.
ಹ್ಞೂ, ಇದು ಹಾಂ ದೊಡ್ಡದ್ದು ಎರಡು ಪವನ್.
ಇದು ಎರಡು ಪವನ್. ಹಾಂ, ಮೋಹನ ಮಾಲೆ.
ಇದು ಮೋಹನ್ ಮಾಲೆ ಎರಡು ಪವನ್ ಅಲ್ಲ?
ಹಾಂ, ಮತ್ತೆಲ್ಲ ಹನ್ನೆರಡು ಗ್ರಾಮ್ಸ್, ಹದಿಮೂರು ಗ್ರಾಮ್ಸ್.
ಹಾಂ, ಹನ್ನೆರಡು ಗ್ರಾಮ್ಸ್. ಓ, ಇದು ನೋಡಿ,
ಅದು ಹನ್ನೆರಡು ಗ್ರಾಮ್ಸ್.
ಚಿಕ್ಕ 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 ಬಂದು ಇಲ್ಲಿ ದಪ್ಪದ ಜೋಮಾಲೆ ಹಾಕಿದ್ದಾರೆ, ದಪ್ಪದ ಗುಂಡು.
ಹ್ಞೂ, ಸಣ್ಣ ಸಣ್ಣದಿಂದ ದೊಡ್ಡ ತನಕ.
ಹೌದು, ಇಲ್ಲಿ ನೋಡಿ. ಇದರಲ್ಲಿ ಐದು ಕಾಲ, ಇದರಲ್ಲಿ ಐದು ಕಾಲು,
ಹಾಂ ಹಾಂ ಹೌದು. ಮುತ್ತಿನ ಮಾಲೆಯಲ್ಲಿ ಮೂರು ಕಾಲು ಪವನ್. ಅದು ಐದು ಕಾಲು, ಇದು ಮೂರು ಕಾಲು.
ಇದರಲ್ಲಿ ಐದು ಕಾಲು. ಹ್ಞೂ, ಐದು ಕಾಲು ಪವನು, ಮೂರು ಕಾಲು ಪವನ್ ಅಲ್ಲ?
ಒಂದು ಹಾಂ ಹಾಂ ಹೌದು. ಅದರಲ್ಲಿ ಎರಡು ಪವನ್
ಕಡಿಮೆ ಅಂದರೆ ಮುತ್ತಿನ ಹಾರ ಎಷ್ಟಕ್ಕೆ ಮಾಡ್ಬೋದು? ಕಡಿಮೆ ಅಂದರೆ?
ಅಂದರೆ ಎರಡು ಲೇಯರ್ ಅಲ್ಲ, ಹದಿನಾಲ್ಕು ಹದಿನಾಲ್ಕು ಗ್ರಾಮ್ಸ್ ಬರ್ತದಲ್ಲ ಸರ್?
ಹ್ಞೂ
ಯಾವುದು?
ಎರಡು ಲೇಯರಲ್ಲಿ ಆದರೆ ಹದಿನಾಲ್ಕು.
ಹಾ, ಮಾಡ್ಬೋದು.
ಇದು ಎರಡು ಪವನ್ ಇದ್ರ ಮೇಲೆ
ಹ್ಞೂ, ಇದು ಎರಡು ಪವನ್ ಇದು.
ಎರಡು ಪವನ್ ಇರುವಂಥದ್ದು.
ಸೂಪರ್ ಉಂಟು ಇದು ಮಾತ್ರ.
ಹಾಂ,
ಲೆಂತ್ ಎಷ್ಟಿರ್ಬೋದು ಇದು?
ಲೆಂತ್ ಟ್ವೆಂಟಿ ಇಪ್ಪತ್ತೆಂಟು.
ಅದು ಇಪ್ಪತ್ತೆಂಟರಿಂದ ಮೂವತ್ತು ಇಂಚ್
ಹ್ಞೂ, ಇಪ್ಪತ್ತೆಂಟರಿಂದ ಮೂವತ್ತು.
ಹಾಂ
ಅಡ್ಜಸ್ಟ್ಮೆಂಟ್ ರಿಂಗ್ ಉಂಟು ಅದಕ್ಕೆ.
with ring chain, with ring chain.
ಹಾಂ ಹಾಂ ಹಾಂ, ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕಾಗ್ತದೆ.
ಹಾಂ ಹೌದು,
ಇಪ್ಪತ್ತೆಂಟರಿಂದ ಮೂವತ್ತೆರಡರ ತನಕ ಅಲ್ಲ?
ಮೂವತ್ತು ಇಂಚು ತನಕ ಇದೆ.
ಹಾಂ ಹ್ಞೂ, ರಿಂಗ್ಸ್ ಕೊಟ್ಟಿದ್ದಾರೆ ಬ್ಯಾಕ್ ಸೈಡ್.
ಹಾಂ,
ಅದು
ಕರಿಮಣಿ.
ಹಾಂ, ಓ ಕರಿಮಣಿ ಸರ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
ಕರಿಮಣಿ. ಹ್ಞೂ ಹೌದು.
ಎಷ್ಟು ಉಂಟು ಇದರಲ್ಲಿ? ಪೆಂಡೆಂಟೇ ತುಂಬ,
ಪೆಂಡೆಂಟ್ ಎರಡು ಪೌನ್ ಉಂಟು.
ಪೆಂಡೆಂಟ್ ಎರಡು ಪವನ್ ಉಂಟು.
ಹಾಂ ಹೌದು. ಮತ್ತು ಎರಡು ಪೌನ್ ಚಿಲ್ಲರೆ ಇದು ಉಂಟು.
ಮತ್ತು ಇದು ಹಾಂ ಸರದಲ್ಲಿ
ನಾಲ್ಕು ಕಾಲು ಪೌನ್ ಹತ್ರ ಉಂಟು ಎರಡು ಸೇರಿ.
ಹಾಂ ನೋಡಿ ಈ ಥರ ನೋಡಿ.
ಮತ್ತು ಫೈ ಫೈನ್ ಒಂದು
ಟೋಟಲ್ ಎಷ್ಟು ಹೇಳಿದ್ರಿ?
ಎರಡು ಸೇರಿಯಾ?
ಹಾಂ
ನಾಲ್ಕು ಅದು ನಾಲ್ಕು ಕಾಲು ಅದರಲ್ಲಿ ಕರಿಮಣಿ ಅದರಲ್ಲಿ, ಮತ್ತು ಇದು ಎರಡು ಪೌನ್, ಆರು ಪೌನ್ ಹತ್ರ ಉಂಟು ಎಲ್ಲ ಸೇರಿ.
ಹಾಂ ಹಾಂ ಹ್ಞೂ ಆರು ಪವನ್ ಹತ್ರ. ಹ್ಞೂ ಹ್ಞೂ ಇದು ಗಟ್ಟಿ ಉಂಟಾ?
ಎಲ್ಲ ಐಟಮ್ ಮೂರು ಐಟಮ್. ಹಾಂ, ತೊಂದರೆ ಇಲ್ಲ.
ಹಾಂ ಹ್ಞೂ
ರಿಮೂವೇಬಲ್ ಆಪ್ಷನ್ ಉಂಟು ಅದರಲ್ಲಿ.
ಸೊಂಟ ಪಟ್ಟಿ ಪೆನ್.
ಸೊಂಟ ಹತ್ತು ಕಾಲು.
ಹತ್ತು ಪವನಲ್ಲ? ಹತ್ತು ಕಾಲು ಪವನಿನ ಸರ, ಸೊಂಟದ ಪಟ್ಟಿ, ಕೈ ಚೈನ್.
ಕೈ ಚೈ ಕೈಗೆ ಹಾಕಿ ವಂಕಿಯಾಗಿ ಹಾಕ್ಬೋದು.
ಹಾಂ
ಮತ್ತು ಹಾರಮಾಗಿ ಯೂಸ್ ಮಾಡ್ಬೋದು, necklace ಆಗಿ ಯೂಸ್ ಮಾಡ್ಬೋದು.
ಇದರಲ್ಲಿ ಐದು ಆಪ್ಷನ್ ಇದೆ ಆ್ಯಕ್ಚುಲಿ.
ಹಾಂ
ಇದು ಡಿಫ್ರೆಂಟ್ ಟೈಪ್. ಒಂದು ಪೆಂಡೆಂಟ್ ಆಗಿ ಯೂಸ್ ಮಾಡ್ಬೋದು, ಇನ್ನೊಂದು necklace ಆಗಿ ಯೂಸ್ ಮಾಡ್ಬೋದು, ಇನ್ನೊಂದು ಹಾರ ಆಗಿ ಯೂಸ್ ಮಾಡ್ಬೋದು.
ಹಾಂ ಹ್ಞೂ ಹಾಂ
ಮೇಯ್ನ್ ಇಂಪಾರ್ಟೆಂಟ್ಲಿ ನಿಮಗೆ ಸೊಂಟ ಪಟ್ಟಿಯಾಗಿಯೂ ಸಹ ಯೂಸ್ ಮಾಡ್ಬೋದು.
ಹಾಂ
ಸ್ಪೆಷಲ್ ಇದು ನಿಮಗೆ ಅರೌಂಡ್ ಏಯ್ಟಿ ಗ್ರಾಮ್ಸ್ ಬರುತ್ತೆ, ಅಂದರೆ ಹತ್ತು ಗ್ರಾಮ್ ಹತ್ತು ಪೌನ್ನ ರೇಂಜಲ್ಲಿ ಬರ್ತದೆ ನಿಮಗೆ.
ಹ್ಞೂ ಹ್ಞೂ
ಅದರಲ್ಲಿ ಜಾಸ್ತಿ ಸಹ ಉಂಟು, ಹದಿನೈದು ಪೌನು ಇಪ್ಪತ್ತು ಪೌನ್ ಎಲ್ಲ ಮಾಡಲಿಕ್ಕೆ ಆಗ್ತದೆ.
ಹ್ಞೂ
ಬಟ್ ಮಿನಿಮಮ್ ವೆಯ್ಟ್ ನೀವು ಮಾಡೋದಿದ್ರೆ ಹತ್ತು ಪೌನು ಬೇಕಾಗ್ತದೆ.
ಹ್ಞೂ ಅದನ್ನೊಂದು ಸಲ
ಇದು ಇದರ ಸ್ಪೆಷಲ್. ಇದರಲ್ಲಿ ಆ್ಯಂಟಿಕ್ ಬರ್ತದೆ, ರೆಗ್ಯುಲರ್ ಬರ್ತದೆ.
ಹಾಂ ಅದನ್ನು ಯಾವ ರೀತಿ ಉಪಯೋಗಿಸುವ ಒಂದೇ ತೋರಿಸ್ತೀರಾ ಸರ್?
ಹಾಗೆ ಹಾಂ,
ಹಾಂ, ಇದು ಸರ ಅಲ್ವಾ?
ಇದೀಗ necklace ನಿಮಗೆ ಶಾರ್ಟ್ ಆಗಿ ಇದಕ್ಕೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದೇ ನೋಡಿ, ಇದು ಮಾತ್ರ ಈಗ ನಿಮ್ಮ ಚೈನಲ್ಲಿ ಚೈನ್ ಏನಾದರೂ ಇದ್ದರೆ ಪೆಂಡೆಂಟ್ ಆಗಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಜಾಯಿಂಟ್ ಮಾಡ್ತಾ ಇರುತ್ತಲ್ಲ.
ಸೊಂಟದ ಪಟ್ಟಿ ಆಯಿತು.
ಹ್ಞೂ ಹ್ಞೂ
ಲಾಕ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೀಗ ಸೊಂಟದ ಪಟ್ಟಿ ಆಯಿತು.
ಹ್ಞೂ
ಇನ್ನು ಹಾರ ಮಾಡೋದಿದ್ರೆ ಇದಕ್ಕೆ ಇದು ಜಾಯಿಂಟ್ ಮಾಡಿದರೆ ಆಯಿತು, ಇಲ್ಲಿ ಈಚೆ ಅಡ್ಡಕ್ಕೆ.
ಹಾಂ ಹಾಂ ಸರಿ ಸರಿ.
ಹಾಗೆ ಫೈವ್ ಟೈಮ್ ನಿಮಗೆ ಯೂಸ್ ಮಾಡಲಿಕ್ಕೆ ಆಗ್ತದೆ, ಬೇರೆ ಬೇರೆ ಇದರಲ್ಲಿ ಫೈವ್ ಟೈಮ್ ಯೂಸ್ ಮಾಡಿ.
ಹಾಂ ಹಾಂ
ಇಷ್ಟೇ ಇದೆ.
ಇದೀಗ ಹಾರಮ್ ಆಯಿತು, ಉದ್ದಕ್ಕೆ ಬರಬೇಕಿತ್ತು.
ಹ್ಞೂ ಈಗ ಹಾರಕ್ಕೆ ನೀವು ಸೆಟ್ ಮಾಡಿ ಇಡ್ತೀರಲ್ಲ?
ಹಾಂ, ಸೆಟ್ ಮಾಡಿ ಇಡ್ತೇವೆ ನಾವು.
ಹ್ಞೂ
ಇಲ್ಲ.
ಇವಾಗ ಸರ ಆಯಿತು.
ಹೌದು,
ಹಾಂ ಹೌದು.
ಹ್ಞೂ ಹತ್ತು ಕಾಲು ಪವನಲ್ಲ?
ಹತ್ತು ಕಾಲು ಪೌನ್.
ಹ್ಞೂ ಸರಿ ಸರಿ.
ಮತ್ತು ಇದರಲ್ಲಿ ಬೇರೆ ಬೇರೆ ಡಿಸೈನ್ ಮಾಡಲಿಕ್ಕೆ ಆಗ್ತದೆ ನಿಮಗೆ.
ಹಾಂ ಹಾಂ ಹಾಂ
ಈ ಚೈನಲ್ಲಿ ನಿಮಗೆ ಯಾವುದು ಬೇಕು ಆ ಪ್ಯಾಟರ್ನ್ ಮಾಡಲಿಕ್ಕೆ ಆಗ್ತದೆ.
ಹಾಂ ನಾವು ಯಾವುದು ಯಾವುದೇ ಪ್ಯಾಟರ್ನ್ ಮಾಡಬೇಕಂತಿದ್ರೆ ನೀವು ಮಾಡಿ ಕೊಡ್ತೀರಿ.
ಪೆಂಡೆಂಟ್ ಕೂಡ ಮಾಡಿ ಕೊಡ್ತೇವೆ, ಮಾಡಿ.
ಹ್ಞೂ ಸರಿ ಸರಿ. ಇದೆಷ್ಟು? ಮೂರುವರೆ ಗ್ರಾಮ್ಸ್ ಅಲ್ಲ?
ಮೂರುವರೆ ಗ್ರಾಮ್ಸ್.
ಹಾಂ ಹೌದು.
ಹ್ಞೂ
ಪರ್ಲಹಾರ
ಒಂದು ಗ್ರಾಮ್.
ಒಂದು ಗ್ರಾಮ್ ಅಲ್ಲ,
ಹಾಂ,
ಹ್ಞೂ
ಇದು ನೋಡಿ ಒಂದು ಗ್ರಾಮಲ್ಲಿ ಚಿನ್ನಕ್ಕೆ ರೇಟ್ ಆಗುವಾಗ ಲೈಟ್ ವೆಯ್ಟಲ್ಲಿ ದೊಡ್ಡ ದೊಡ್ಡ ಚಿನ್ನ ಆಗ್ತದೆ.
ಹಾಂ, ಮತ್ತು ಇದು ಫಂಕ್ಷನಿಗೆಲ್ಲ ಆಗ್ತದೆ.
ಹೌದು ಹೌದು.
ಅರ್ಧ ಗ್ರಾಮ್.
ಹ್ಞೂ, ಅರ್ಧ ಗ್ರಾಮ ಒಂದು, ಹಾಂ ಅರ್ಧ ಗ್ರಾಮ್.
ಹಾಂ ಹೌದು.
ಇದರಲ್ಲಿ ಕಲರ್ ಕಲರ್ ಮಾಡಿ ಕೊಡ್ಬೋದಲ್ಲ ನಾವೀಗ?
ಹಾಂ,
ಮಾಡಿ ಬೇರೆ ಬೇರೆ ಕಲರ್ ಮಾಡಿ ಕೊಡ್ಬೋದು.
ಹಾಂ ಹಾಂ ಹಾಂ
ಕೆಂಪಿದೆ, ಗ್ರೀನ್ ಮಾಡಿಸ್ಬೋದು, ಮೆರೂನ್ ಮಾಡಿಸ್ಬೋದು.
ಹಾಂ ಎಂಟು ಗ್ರಾಮಿಂದ ಹದಿನಾರು.
ಹದಿನಾರು ಗ್ರಾಮಿನವರೆಗೆ ಮಾಡ್ತಾರೆ.
ಹಾಂ ಅದೇ.
ಅದರಲ್ಲಿ kokketathi ಓಲೆ ಸಹ ಬರ್ತದೆ ನಿಮಗೆ ಸೆಟ್.
ಹಾಂ ಹಾಂ ಸೆಟ್ ಅಲ್ಲವಾ? ಹ್ಞೂ
ಗಿಳಿಯೋಲೆ ಅಂತ ಕರೀತಾರೆ. ಇದು kokketathi ಪೆಂಡೆಂಟ್ ಅಂತ ಕರೀತಾರೆ.
ಹಾಂ ಹಾಂ
ಕೂರ್ಗು ಅಲ್ಲಿ ಸಾಮಾನ್ಯವಾಗಿ ಯೂಸ್ ಮಾಡೋದು.
ಹೌದು.
ಸಣ್ಣದು ಮೂರು ಗ್ರಾಮ್,
ಇದರಲ್ಲಿ ಸಣ್ಣದು ಮೂರು ಗ್ರಾಮ.
ಹಾಂ,
ಮೂರು ಗ್ರಾಮ್, ಮೂರುವರೆ ಗ್ರಾಮ್.
ಹ್ಞೂ, ಇದರಲ್ಲಿ
ಅದು ಎರಡು ಪೌಂಡ್.
ಎರಡು ಪವನ
ಎರಡು
ಹಾಂ, ಒಂದು ನಿಮಿಷ. ಹಾಂ, ಹತ್ತು ಗ್ರಾಮ್ ಇದೆ ಇದು.
ಚೈನು ಎರಡು. ಹಾಂ, ಟೋಟಲ ಟೋಟಲ್ ಹತ್ತು.
ಅದು ಹತ್ತು ಗ್ರಾಮ್ ಚಿನ್ನ ಇರುವಂಥದ್ದು ಅದರಲ್ಲಿ.
ಹಾಂ
ಇದು ಇಪ್ಪತ್ತು ಇಪ್ಪತ್ತಾರು ಗ್ರಾಮ್ಸ್, ಸಾರಿ ಮೂವತ್ತು ಗ್ರಾಮ್ಸ್ ಒಟ್ಟಿಗೆ.
ಹಾಂ
ಮೂರು ಮುಕ್ಕಾಲು ಪೌಂಡ್.
ಮೂವತ್ತು ಗ್ರಾಮ್ಸ್. ಹ್ಞೂ, ಮೂರು ಮುಕ್ಕಾಲು ಪವನ ಅಲ್ಲ?
ಮೂರು ಮುಕ್ಕಾಲು ಗ್ರಾಮ್ ಪವನ್
ಹ್ಞೂ, kokketathi ಸರ್
kokketathi ಅದು ಮಡಿಕೇರಿ ಸ್ಟೈಲ್.
ಇದಲ್ವಾ?
ಹ್ಞೂ ಎರಡು ಸಾವಿರದ ಹದಿನೇಳರಲ್ಲಿ ಸಪ್ತಾ ವೆಂಚ ಇದು jewels ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದು jewellery. ಆದರೆ ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಪ್ತಾ ಫುಡ್ ಅಂತೇಳಿ ನಾವು ಸತ್ತಿಗಲ್ಲಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಅಲ್ಲಿ ಚಪಾತಿ, ಹೋಳಿಗೆ, ಪರೋಟ, ಸ್ವೀಟ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದರ ನಂತರ ಎರಡು ಸಾವಿರದ ಹದಿನಾ ಹದಿನೇಳರಲ್ಲಿ ನಾವು ಮೊದಲು ಎಂಪೈರ್ ಮಾಲಲ್ಲಿ ಇದ್ವಿ ಕೆಳಗಡೆ. ಈಗ ಮೂರು ವರ್ಷ ಮೊದಲು ಇಲ್ಲಿಗೆ ಬಂದಿದ್ದೇವೆ. ಸೊ ನಾವು ಒಟ್ಟಿಗೆ ಸಪ್ತ jewels ಅಲ್ಲಿ ಏಳು ಜನ ಪಾರ್ಟ್ನರ್ಸ್ ಅಂತ ಲೆಕ್ಕ.
ಹ್ಞೂ ಹ್ಞೂ
ಆಗ ಕಾರಣ ಸಪ್ತ sapta jewels ಅಂತ ಬಂದಿದ್ದು.
ಹ್ಞೂ ಹಾಂ, ಆ ಹೆಸರು ಬರಲಿಕ್ಕೆ ಹಾಗೆ ಕಾರಣ.
ಸೊ ನಾವು ಬೇರೆ ಬೇರೆ ಈಗ ಚಿನ್ನದ ಕಾರಣ ಸಪ್ತ ಅಂತ ಹೇಳುವಂಥದ್ದು ಹಾಗೆ ಬರ್ಲಿಕ್ಕೆ ಕಾರಣ.
ಹಾಂ ಹ್ಞೂ ಹ್ಞೂ ಬೆಳ್ಳಿ, ಬೆಳ್ಳಿಗೆ ಗೋಲ್ಡ್ ಕೋಟಿಂಗ್ ಮಾಡಿದ ಸೊಂಟದ ಪಟ್ಟಿ ಡಾಬ್ ಅಲ್ವಾ? ತುಂಬ ಚೆನ್ನಾಗಿದೆ ಮಾತ್ರ, ಇದು ಸಖತ್ತಾಗಿದೆ.
ಹಾಂ ಹೌದು, ಅದೆಂತ ಆಗುದಿಲ್ಲ ಆಲ್ಮೋಸ್ಟ್ ತೊಂದರೆ ಇಲ್ಲ ಅದರಿಂದ.
ಹಾಂ ಅದೇ ಅದೇ ಅದೇ.
ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟೇ ಮಾಡಿರುವಂಥದ್ದು ಇದಕ್ಕೆ, ಟ್ವೆಂಟಿ ಟೂ ಕ್ಯಾರೆಟ್ ಅಲ್ಲ.
ಹಾಂ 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 ಇದು ಸೊನ್ನೆ ಉಂಟಲ್ಲ ಮೇಡಮ್, ಇದನ್ನು ಹೀಗೆ ಕುತ್ತ ಹಿಡೀರಿ.
ಹಾಂ, ಈಗ
ಹ್ಞೂ, ಬಂದು ನೋಡಿ ಈ ಥರ ಬಂದಿದೆ. ಹ್ಞೂ ನೋಡಿ, ಇದು ಬೆಳ್ಳಿಗೆ ಗೋಲ್ಡ್ ಕೋಟಿಂಗ್ ಬಂದಿದೆ, ಸೊಂಟದ ಪಟ್ಟಿ ಡಾಬು. ರೇಟ್ ಬಂದು ನಲವತ್ತೆಂಟು ಇನ್ನೂರು.
ನಲವತ್ತೆಂಟು ಇನ್ನೂರು.
ಹ್ಞೂ, ತುಂಬ ಚೆನ್ನಾಗಿದೆ ಮಾತ್ರ, ಇದಂತೂ ಸೂಪರ್ ಆಗಿದೆ.
ಮಧ್ಯಕ್ಕೆ ಲಕ್ಷ್ಮಿ ಬಂದಿದೆ,
ಹ್ಞೂ, ಲಕ್ಷ್ಮಿ ಬಂದು ಈ ರೀತಿ ಬಂದಿದೆ ನೋಡಿ, ಡಿಸೈನ್ ಪೂರ್ತಿ ಬಂದು ಬ್ಯಾಕ್ ಸೈಡ್ಗೆ ಈ ಥರ ಬಂದಿದೆ, ಅಡ್ಜಸ್ಟ್ಮೆಂಟ್ ಇದೆ.
ಅಡ್ಜಸ್ಟ್ಮೆಂಟ್ ಇದೆ. ಮೂರ್ತಿ ಹಾಂ ಬೆ ಹಾಂ ಹೌದು, ಹಾಂ ಕೊರಗಜ್ಜಂದು ಕೂಡ ಇದೆ, ಬೆತ್ತ ಎಲ್ಲ ಇದೆ.
ದೈವಗಳದ್ದು ಕೊರಗಜ್ಜಂದು ಅಲ್ವಾ? ಸಿಲ್ವರ್ ತುಂಬ ಚೆಂದ ಉಂಟು.
ಡೈಲಿ ಹಾಕ್ಲಿಕ್ಕೆ ಕಾಲೇಜ್ ಹುಡುಗಿಯರಿಗೆಲ್ಲ ಅಲ್ಲ.
ಹಾಂ ಹೌದು, ಹಾಂ ಹೌದು, rose gold colour,
ರೋಸ್ ಅದೆಂತ rose gold colour ಹಾಕಿದ್ದಾರೆ. ಅದು ಸಿಲ್ವರಿಗೆ ರೋಸ್ ಗೋಲ್ಡ್ ಕಲ್ ಅಲ್ಲ, ಕೋಟಿಂಗ್.
ಇದು ಸಿಲ್ವರ್. ಹಾಂ, ಸಿಲ್ವರಿಗೆ ರೋಸ್ ಗೋಲ್ಡ್ ಮಾಡಿರುವಂಥ ಯೂಸ್ ಮಾಡ್ಬೋದು, ಬ್ಯಾಂಗಲಾಗಿ ಯೂಸ್ ಮಾಡ್ಬೋದು.
ಹಾಂ
ಇದು ನಿಮಗೆ ಹಾಗೆ ಹಾಕಿ ಪುಷ್ ಮಾಡಿದರೆ ಆಯಿತು, ಬೇಕಾದಷ್ಟು ಅಡ್ಜಸ್ಟ್ ಆಗ್ತದೆ.
ಹ್ಞೂ ಹ್ಞೂ ಹಾಂ
ಎಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ಎಷ್ಟು ಏಜ್ ಅಂದರೆ ಎಷ್ಟು ದಪ್ಪ ಇದ್ದವರಿಗೆ ಹಾಕ್ಬೋದು ಅಂತ.
ಹ್ಞೂ ಹಾಂ ಹಾಂ ಹಾಂ
ಯೂಸೇಬಲ್ ಇಲ್ಲ, ಇದು ಫ್ಲೆಕ್ಸಿಬಲ್ ಇದೆ, ಬೇಕಾದಾಗೆ ಮಾಡ್ಬೋದು. ಸಣ್ಣದು ಮಾಡಿದರೆ ರಿಂಗ್ ಹಾಕೊಳ್ಬೋದು ಈ ಥರ.
ಓ ಸೂಪರ್ ಆಗಿದೆ. ತೋರಿಸಿ, ಹಾಕಿ ತೋರಿಸಿ.
ತಗಡಿನ ಇದು ಮಾಡಿ ಮಾಡುದು.
ನಿಮಿಷ, ಈ ಥರ ರೋಸ್ ಗೋಲ್ಡಲ್ಲಿ ಬರ್ತದೆ ಅದು.
ಹ್ಞೂ ಹಾಂ ರಿಂಗು ಮಾಡ್ಬೋದು, ಬ್ಯಾಂಗಲ್.
ಹಾಂ, ರಿಂಗ್. ಹಾಂ ಹೌದು, ಸಿಲ್ವರಿಗೆ ರೋಸ್ ಗೋಲ್ಡ್ ಕೋಟೆಡ್ ಮಾಡಿರುವಂಥದ್ದು
ಹಾಂ ರಿಂಗು. ಹಾಂ
ಇದು.
ಅಡ್ಜಸ್ಟ್ಮೆಂಟ್ ಆಗ್ತದೆ ಅಲ್ವಾ?
ಹಾಂ ಹೌದು, ಇದರಲ್ಲಿ ಸಿಲ್ವರ್ ಇದೆ ಸೇಮ್ ಅದರಲ್ಲೇ.
ಹ್ಞೂ ಮೇಡ ಹ್ಞೂ ಹ್ಞೂ
ಇದು ಸಹ ಬೇಕಾದಷ್ಟು ಹಾಕಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು.
ಹಾಂ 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 ಇದು ಕೋಟಿಂಗ್ ಏನಾಗಲ್ಲ ಅಲ್ವಾ?
ಇದರಲ್ಲಿ ಹಾಂ ಇಲ್ಲ, ಹಾಂ ಫಂಕ್ಷನ್ ವೇರ್ ಹಾಂ ಯೂಸ್ ಮಾಡುವಂಥದ್ದು, ಕಾಲೇಜಿಗೆ ಹೋಗೋರು, ಆಫೀಸ್ ವರ್ಕೆಲ್ಲ
ಹಾಂ ಅಷ್ಟೇ. ಹ್ಞೂ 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 ಹಾಂ ಹಾಂ
ಆ ಥರ.